ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಚಿನಕುರುಳಿ ಚಿಗರೆ. ಅರೆ, ಇದೇನಿದು ಹೊಸ ಧ್ವನಿ, ಹೊಸ ಹೆಸರು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಇದು ಹೊಸ ಧ್ವನಿ ಮತ್ತು ಹೊಸ ಹೆಸರೇನೆ. ಈಗಾಗಲೇ ತಮ್ನೈಲ್ ಮತ್ತು ಟೈಟಲ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ ನಾನು ಯಾವ ಸ್ಥಳದ ಬಗ್ಗೆ ತಿಳಿಸೋದಕ್ಕೆ ಹೊರಟಿದ್ದೀನಿ ಅಂತ. ಆದರೆ ಅದಕ್ಕೂ ಮೊದಲನೇದಾಗಿ ನನ್ನ ಪರಿಚಯ ಆಗಬೇಕಲ್ವಾ? ಇಲ್ಲಾಂದರೆ ನಿಮ್ಗೆ ಅನ್ಸ್ಬಿಡುತ್ತೆ, ಇದು ಯಾರಿದು ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟು ಚಿನಕುರುಳಿ ಚಿಗರೆ, ನಾನು ನಿಮ್ಮ ಚಿನಕುರುಳಿ ಚಿಗರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾಳೆ ಅಂತ ತಲೆಯಲ್ಲಿ ವಿಚಾರ ಕೊರಿತಾನೇ ಇರುತ್ತೆ. ಹಾಗಾಗಿ ಮೊದಲನೇದಾಗಿ ನನ್ನ ಒಂದು ಪರಿಚಯನ ಮಾಡಿಕೊಟ್ಟು ನಂತರ ನಾನು ಮಾತಾಡಬೇಕಾಗಿರ್ತಕ್ಕಂಥ ವಿಚಾರದ ಬಗ್ಗೆ ಮಾತಾಡೋಣ ಅಂತ. ನನ್ನ ಪರಿಚಯ ಅಂತ ಅಂದರೆ ನನ್ನ ಹೆಸರು, ಊರು, ಮನೆ, ಬೀದಿ ಅದರ ಬಗ್ಗೆ ಅಲ್ಲ. ಈ ಚಿನಕುರುಳಿ ಚಿಗರೆ ಅಂತ ಹೆಸರನ್ನು ನಾನು ಏನಕ್ಕೆ ಇಟ್ಟೆ, ಹೇಗೆ ಬಂತು ಚಿನಕುರುಳಿ ಚಿಗರೆ ಅಂತ, ಹೇಗೆ ಬಂತು ಅಂತ ಹೇಳೋದಕ್ಕೆ ಇದೇನು ಸಾವಿರಾರು ವರ್ಷದ ಹಿಂದಿನ ಒಂದು ಇತಿಹಾಸ ಅಲ್ಲ, ಇತ್ತೀಚೆಗೆ ಇಟ್ಟಿರ್ತಕ್ಕಂಥ ಹೆಸರು. ಯಾಕೆ ಇಟ್ಟೆ ಈ ಹೆಸರನ್ನು ಅಂತ ನಿಮಗೆ ಹೇಳೋದಾದರೆ, ಮೊದಲನೇದಾಗಿ ಚಿನಕುರುಳಿ. ಚಿನಕುರುಳಿ ಅಂದರೆ ಏನು? ಈ ಹುರುಳಿಕಾಳು ಬರುತ್ತೆ ಗೊತ್ತಾ ನಿಮಗೆ? ಧಾನ್ಯಗಳಲ್ಲಿ ಹುರುಳಿಕಾಳು ಅಂತಕ್ಕಂತಹ ಧಾನ್ಯ ಬರುತ್ತೆ. ಆ ಹುರುಳಿಕಾಳನ್ನು ನಾವು ಬೆಂಕಿಯ ಮೇಲೆ ಬಾಣಲಿಯಲ್ಲಿ ಹುರಿದಾಗ ಅದು ಚಟಾಪಟ ಚಟಾಪಟ ಅಂತ ಸೌಂಡ್ ಮಾಡುತ್ತೆ. ಅದಕ್ಕೆ ನಾವು ಚಿನಕುರುಳಿ ಅಂತ ಕರಿತೀವಿ. ಆದರೆ ನನಗೇನಕ್ಕೆ ಹೆಸರಿಟ್ಕೊಂಡೆ ಚಿನಕುರುಳಿ ಅಂತಂದರೆ, ಈ ಚಿನಕುರುಳಿ ಅಂತಕ್ಕಂಥ ಒಂದು ಪದವನ್ನು ಯಾವ ಒಬ್ಬ ವ್ಯಕ್ತಿ ಪಟ ಪಟ ಅಂತ ಮಾತಾಡ್ತಾ ಇರ್ತಾನೋ, ಮಾತಾಡ್ತಾ ಇರ್ತಾಳೋ ಅವಳಿಗೆ ಅಥವಾ ಅವನಿಗೆ ಹೋಲಿಸಿ ಹೇಳ್ತಾರೆ. ಏ ಏನೇ ನೀನು, ಏ ಏನು ನೀನು ಒಳ್ಳೆ ಚಿನಕುರುಳಿ ಹುರಿದಂಗೆ ಮಾತಾಡ್ತೀಯಾ ಪಟ ಪಟ ಅಂತ ಅಂತ ಹೇಳಿ ಚಿನಕುರುಳಿಗೆ ಹೋಲಿಸ್ತಾರೆ. ಹಾಗಾಗಿ ಚಿನಕುರುಳಿ ಅಂತ ಹೆಸರಿಟ್ಕೊಂಡೆ. ಹಾಗಾದರೆ ನೀನು ಬಾಯ್ ಬಡ್ಕಿನಾ, ನೀನು ತುಂಬ ಮಾತಾಡ್ತೀಯಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಅಲ್ಲ. ನಾನು ಮೌನಿ ಆಗಿದ್ದರೆ ತುಂಬ ಮೌನಿ, ತೀರಾ ಮೌನಿ, ಮಾತಾಡಿದ್ರೆ ಮಾತ್ರ ಪಟ ಪಟ ಅಂತ ಮಾತಾಡ್ತಾನೆ ಇರ್ತೀನಿ. ಹಾಗಿದ್ರೆ ಚಿನಕುರುಳಿ ಓಕೆ, ಮುಗೀತು, ಚಿನಕುರುಳಿ ಕತೆ ಮುಗೀತು. ಚಿಗರೆ ಅಂದರೆ ಏನು? ಚಿಗರೆ ಅಂದರೆ ಜಿಂಕೆ ಅಂತ. ಹೌದು, ಈ ಹುರುಳಿಕಾಳಿಗೂ ಜಿಂಕೆಗೂ ಏನು ಸಂಬಂಧ, ಈ ಚಿನಕುರುಳಿಗೂ ಚಿಗರೆಗೂ ಏನು ಸಂಬಂಧ ಅಂತ ಕೇಳಿದರೆ ಸಂಬಂಧ ಏನೂ ಇಲ್ಲ, ಸಂಬಂಧನ ನಾನೇ ಕಲ್ಪಿಸಿದ್ದೀನಿ. ಹೇಗಂದರೆ, ಈ ಚಿಗರೆ ಏನಕ್ಕಿಟ್ಟೆ ಅಂದರೆ, ಚಿಗರೆ ಯಾವಾಗಲೂ ಲವಲವಿಕೆಯಿಂದ ಇರುತ್ತೆ. ಅಂದರೆ ಚಿಗರೆ ಲೆವೆಲ್ಗೆ ಅಂದರೆ ಆ ಥರ ಓಡೋದ್ರಲ್ಲಿ ರನ್ನಿಂಗ್ ರೇಸಲ್ಲಿ ಫಸ್ಟ್ ಅಂತ ಇಲ್ಲ, ಆದರೆ ಆ ಚಿಗರೆಯ ಲವಲವಿಕೆ ಆಗಿರ್ಬೋದು, ಯಾವಾಗಲೂ ಆ್ಯಕ್ಟಿವ್ ಇರೋದಾಗಿರ್ಬೋದು, ಯಾವುದೋ ಒಂದು ವಿಚಾರನ ತಿಳ್ಕೊಳ್ಳೋದಕ್ಕೆ ಹಂಬಲಿಸೋದು ಆಗಿರ್ಬೋದು, ಯಾವುದೋ ಒಂದು ವಿಚಾರ ತಿಳ್ಕೊಳ್ಳೋದಕ್ಕೆ ಅಂದರೆ ಈಗ ಚಿಗರೆ ಅಂದರೆ ಜಿಂಕೆ ಯಾವಾಗಲೂ ಆ್ಯಕ್ಟಿವ್ ಆಗಿರುತ್ತೆ. ನೋಡ್ತಾ ಇರಿ ನೀವು, ಯಾವಾಗೂ ಓಡ್ತಾನೆ ಇರುತ್ತೆ, ಸುಸ್ತಾದಾಗ ಸುಮ್ಮನೆ ಇರುತ್ತೆ, ಇಲ್ಲ ಅಂತಿಲ್ಲ. ಬಟ್ ಅದು ಒಂದು ಸರಿ ಆ್ಯಕ್ಟಿವ್ ಆಗಿದೆ ಅಂದರೆ, ಯಾವುದಾದ್ರೂ ಒಂದು ಬೇಟೆಯನ್ನು ಬೆನ್ನತ್ತಿದೆ ಅಂದರೆ ಅದು ಸಿಗೋವರೆಗೂ ಬಿಡೋದಿಲ್ಲ, ಆ ಥರ ಓಡ್ತಾ ಇರುತ್ತೆ. ಅದೇ ರೀತಿ ನಾ ಯಾವಾಗಲೂ ಆ್ಯಕ್ಟಿವ್ ಆಗಿ ಇರಬೇಕು, ಇದ್ದೀನಿ, ಇನ್ನೂ ಇರಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಚಿಗರೆ ಅಂತ ಇಟ್ಕೊಂಡೆ. ಅದು ಯಾವಾಗಲೂ ಯಾವಾಗಲೂ ಪಾದರಸದ ಥರ ಇರಬೇಕು ಕಣ್ರಿ ಲೈಫಲ್ಲಿ. ಯಾವಾಗಲೂ ಹ್ಯಾಪು ಮೊರೆ ಹಾಕ್ಕೊಂಡು ಸಪ್ಪಗೆ ಮೌನಿಯಾಗಿ ಏನು ಚೆಂದ, ಚೆನ್ನಾಗಿರಲ್ಲ. ಹಾಗಾಗಿ ತುಂಬ ಆ್ಯಕ್ಟಿವ್ ಆಗಿ ಇರಬೇಕು, ಯಾವಾಗಲೂ ಲವಲವಿಕೆಯಿಂದ ಇರಬೇಕು. ನಮ್ಮ ಮಾತನ್ನು ಕೇಳಿದ್ರೆ ಒಬ್ಬರಿಗೆ ಇನ್ನು ಪುನಃ ಪುನಃ ಕೇಳಬೇಕು ಅಂತ ಅನ್ನಿಸ್ಬೇಕು. ಅಯ್ಯೋ ಯಾಕಾದರೂ ಮಾತಾಡ್ತಾಳೋ ಅಂತ ಅನ್ನಿಸ್ಬಾರ್ದು ಅಲ್ವಾ? ಆ ಥರ ಇರಬೇಕು ಅನ್ನೋ ಒಂದು ಉದ್ದೇಶಕ್ಕೆ, ಅಂದರೆ ಪಟ ಪಟ ಮಾತಾಡ್ತಾನೂ ಇರಬೇಕು, ಆ್ಯಕ್ಟಿವ್ ಆಗೂ ಇರಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಈ ಚಿನಕುರುಳಿ ಚಿಗರೆ ಅಂತಕ್ಕಂಥ ಒಂದು ಹೆಸರನ್ನು ಇಟ್ಟೆ. ತುಂಬಾ ಇಷ್ಟ ಆಯಿತು ಈ ಹೆಸರು ನನಗೆ, ನಿಮಗೆಲ್ಲರಿಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತಾ ಇಂದಿನ ನನ್ನ ಮೊಟ್ಟ ಮೊದಲನೆಯ ಪ್ರಯತ್ನ ಇದು. ಯಾಕಂದರೆ ಈಗ ಮಾತು ಬೆಳ್ಳಿ ಮೌನ ಬಂಗಾರ ಅಂತ ಹೇಳ್ತಾರೆ. ಆದರೆ ಕೆಲವೊಂದು ಸಮಯದಲ್ಲಿ, ಎಲ್ಲ ಸಮಯದಲ್ಲೂ ಮೌನವಾಗಿ ಇದ್ಕೊಂಡು ನಾವು ಏನನ್ನೂ ಸಾಧನೆ ಮಾಡೋದಕ್ಕಾಗಲ್ಲ. ಹಾಗಂತ ಯಾವಾಗಲೂ ಮಾತಾಡ್ತಾ ಇರೋದಕ್ಕೂ ಆಗಲ್ಲ. ಮತ್ತು ಈ ಮಾತಿಗೆ ಬೆಲೆ ಬರೋದು ಯಾವಾಗ ಗೊತ್ತಾ? ನಮ್ಮ ಮಾತನ್ನು ಆಲಿಸೋರಿರಬೇಕು, ನಮ್ಮ ಮಾತಿಗೆ ಬೆಲೆಯನ್ನು ಪ್ರಾಮುಖ್ಯತೆಯನ್ನು ಕೊಡೋರು ಇರಬೇಕು. ನಮ್ಮ ಮಾತನ್ನು ಕೇಳಿ ಅರೆ ಎಂಥ ಒಂದು ಮಾತು, ತುಂಬ ಚೆನ್ನಾಗಿರೋ ಮಾತುಗಳು ಇವುಗಳು, ಅದರಲ್ಲಿ ಏನಾದರೂ ಒಂದು ತೂಕ ಇರಬೇಕು. ಅಂದರೆ ಮಾತಲ್ಲಿ ತೂಕ ಇರಬೇಕು. ಸುಮ್ಮನೆ ಹಗುರವಾದ ಮಾತುಗಳನ್ನು, ಬಾಯಿಗೆ ಬಂದಂಥ ಮಾತುಗಳನ್ನು, ಅನಾವಶ್ಯಕ ಮಾತುಗಳನ್ನು ಆಡೋದ್ರಿಂದ ಯಾವುದೇ ಒಂದು ಪ್ರಯೋಜನ ಇಲ್ಲ. ಯಾವುದೇ ಒಂದು ವ್ಯಕ್ತಿಗೆ ಅಥವಾ ಯಾವುದೇ ಒಂದು ಮಾತಿಗೆ ಬೆಲೆ ಬರಬೇಕಾದ್ರೆ ನಾವು ಎಲ್ಲಿ ಯಾವ ಜಾಗದಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಿದರೆ ಮಾತ್ರ ಅದು ಸಾಧ್ಯ. ಇಲ್ಲ ಅಂದರೆ ಮಾತಿಗೆ ಇರ್ತಕ್ಕಂಥ ಬೆಲೆ ಕಡಿಮೆ ಆಗುತ್ತೆ, ಖಂಡಿತವಾಗಿಯೂ ಹೌದು. ಹಾಗಾಗಿ ಈ ಜಗತ್ತಲ್ಲಿ ತಿಳ್ಕೋಬೇಕಿರ್ತಕ್ಕಂಥ ವಿಚಾರ ತುಂಬಾ ಇದೆ. ಈಗ ನಮ್ಮ ಮನೆ ಇರುತ್ತೆ ಅಂತ ಇಟ್ಕೊಳ್ಳಿ, ಆಯಿತಾ? ನಮ್ಮ ಮನೆಯ ಪಕ್ಕದ ಬೀದಿಯಲ್ಲೇ ಏನೋ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರ ಇರುತ್ತೆ, ಆದರೆ ಅದೇ ಗೊತ್ತಿರಲ್ಲ ನಮಗೆ. ಬೇರೆ ಬೇರೆ ಕಡೆ ಎಲ್ಲ ಸುತ್ತಾಡಿಕೊಂಡು ನೋಡಿರ್ತೀವಿ, ಪ್ರಖ್ಯಾತಿಯಾಗಿರೋದು ಅದೆಲ್ಲ ಗೊತ್ತಿರುತ್ತೆ. ಆದರೆ ನಮ್ಮ ಮನೆ ಪಕ್ಕದಲ್ಲೇ ಏನೋ ಒಂದು ವಿಶೇಷ ಇರುತ್ತೆ, ವೈಶಿಷ್ಟ್ಯತೆ ಇರುತ್ತೆ. ಅದು ನಮ್ಮ ಬೀದಿಗೆ ಸೀಮಿತ ಆಗಿರ್ಬೋದು ಅಥವಾ ನಮ್ಮ ತಾಲೂಕಿಗೆ, ರಾಜ್ಯಕ್ಕೆ ಸೀಮಿತ ಆಗಿರ್ಬೋದು. ಇದೆಲ್ಲದನ್ನು ಮೀರಿ ನಮ್ಮ ದೇಶಕ್ಕೆ, ನಮ್ಮ ಖಂಡಕ್ಕೆ ಕೂಡ ಸೀಮಿತ ಆಗಿರಬಹುದು. ಆದರೆ ಕೆಲವೊಂದು ಸಾರಿ ನಮಗೆ ಗೊತ್ತಿರಲ್ಲ. ಅಂತಹ ಒಂದಷ್ಟು ವಿಚಾರಗಳನ್ನು ನಾನು ತಿಳ್ಕೊಳ್ತಾ ನಿಮಗೂ ತಿಳಿಸುವ ಪ್ರಯತ್ನ ಮಾಡಲಿಕ್ಕೋಸ್ಕರ ನಾನು ಈ ಒಂದು ಚಾನಲ್ನ ಶುರು ಮಾಡಬೇಕು ಅಂತ ಒಂದು ಪುಟ್ಟ ಆಸೆ ಆಯಿತು ಕಣ್ರಿ. ಯಾಕೆ ಗೊತ್ತಾ? ಈಗ ಎಲ್ಲ ವಿಚಾರಗಳು ಎಲ್ರಿಗೂ ಗೊತ್ತಿರಲ್ಲ, ಹೌದಾ? ಹಾಗೆ ನನಗೂ ಕೂಡ ಕೆಲವೊಂದು ವಿಚಾರಗಳು ಗೊತ್ತು, ಕೆಲವೊಂದು ಗೊತ್ತಿಲ್ಲ, ಕೆಲವೊಂದು ಗೊತ್ತು, ತುಂಬ ಗೊತ್ತಿಲ್ಲ. ಇದು ತುಂಬ ಒಳ್ಳೆಯ ಮಾತು ಅಂತ ಹೇಳ್ಬೋದು. ಯಾಕಂದರೆ ಸ್ವಲ್ಪ ಗೊತ್ತು, ತುಂಬ ಗೊತ್ತಿಲ್ಲ. ಒಂದು ಮಾತಿದೆ, ಕಲಿತಿರುವುದು ಕಡಲೆಯಷ್ಟು, ಕಲಿಯಬೇಕಾಗಿರುವುದು ಕಡಲಿನಷ್ಟು ಅಂತ. ಅಂದರೆ ಈ ಕಡಲೆ ಗೊತ್ತಲ್ವಾ, ಆ ಕಡಲೆ ಎಷ್ಟು ಚಿಕ್ಕದಾಗಿರುತ್ತಲ್ಲ ಅಷ್ಟು ವಿಚಾರಗಳನ್ನು ಮಾತ್ರ ನಾವು ತಿಳ್ಕೊಂಡಿರ್ತೀವಿ. ಆದರೆ ನಾವು ಕಲಿಬೇಕಾಗಿರ್ತಕ್ಕಂಥ ವಿಚಾರ ಕಡಲಿನಷ್ಟು, ಅಂದರೆ ಸಮುದ್ರದಷ್ಟು ಇರುತ್ತೆ. ಸಮುದ್ರ ಎಷ್ಟು ದೊಡ್ಡದಾಗಿರುತ್ತೆ ಅಲ್ವಾ, ಅದರ ಆದಿ ಅನಂತವನ್ನು ನಾವು ತುಂಬ ವಿಸ್ತೀರ್ಣದಲ್ಲಿ ತುಂಬ ದೊಡ್ಡದಾಗಿರುತ್ತೆ ಸಮುದ್ರ. ಅಷ್ಟು ವಿಚಾರಗಳು ತಿಳ್ಕೊಳ್ಳೋದಕ್ಕಿರುತ್ತೆ. ಅದು ಬಿಟ್ಟು ನಾವು ಅನಾವಶ್ಯಕ ಮಾತುಗಳನ್ನು ಆಡಿಕೊಂಡು ಬೇರೆ ಬೇರೆ ಕಡೆ ನಮ್ಮ ಸಮಯವನ್ನು ವ್ಯಯ ಮಾಡಿಕೊಂಡು ಸುಮ್ಮನೆ ಅರ್ಥವಿಲ್ಲದ ಜೀವನನ ಕಳೀತಾ ಇದ್ದೀವ ನಾವುಗಳು ಅಂತಕ್ಕಂಥ ಒಂದು ಭಾವನೆ ಮೂಡಿಬಿಡುತ್ತೆ. ಹಾಗಾಗಿ ಒಂದಷ್ಟು ವಿಚಾರಗಳನ್ನು ನಾನು ತಿಳ್ಕೊಳ್ತಾ ನಿಮ್ಗಳಿಗೂ ತಿಳಿಸಿದ್ರೆ ಹೇಗಿರುತ್ತೆ, ತುಂಬ ಚೆನ್ನಾಗಿರುತ್ತಲ್ವಾ? ಹಾಗಾಗಿ ಈ ಒಂದು ಚಾನಲ್ನ ಶುರು ಮಾಡಿದ ಉದ್ದೇಶ ಇಷ್ಟೇ, ಜಗತ್ತಿನಲ್ಲಿ ಇರ್ತಕ್ಕಂಥ ಒಂದಷ್ಟು ವಿಚಾರಗಳನ್ನು ತಿಳಿಸೋದು ನನ್ನ ಮನೋಭಿಲಾಷೆ. ಹಾಗಾಗಿ ಒಂದು ಮಾತಿದೆ, ದೇವರ ಒಂದು ಪ್ರೇರಣೆ ಇಲ್ಲದೆ, ಆಜ್ಞೆ ಇಲ್ಲದೆ ಈ ಜಗತ್ತಲ್ಲಿ ಒಂದು ಹುಲ್ಲುಕಡ್ಡಿನೂ ಕೂಡ ಅಲುಗಾಡಲ್ಲ ಅಂತ. ಅದೇ ರೀತಿ ನಿಮ್ಮೆಲ್ಲರ ಒಂದು ಬೆಂಬಲ ಪ್ರೋತ್ಸಾಹ ಇಲ್ಲದೆ ಖಂಡಿತವಾಗಿಯೂ ಈ ಯೂಟ್ಯೂಬ್ ಚಾನಲ್ ಮುಂದುವರಿಯೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ತಾವುಗಳು ದಯಮಾಡಿ ಈ ಒಂದು ಚಾನಲ್ನ ಬೆಂಬಲಿಸಬೇಕು, ಪ್ರೋತ್ಸಾಹ ಮಾಡಬೇಕು. ಹೊಸ ಪ್ರತಿಭೆ ಅಂತ ತಿಳ್ಕೊಳ್ಳಿ. ಏನಾದರೂ ತಪ್ಪುಗಳ ಇದ್ದರೆ ಖಂಡಿತವಾಗಿಯೂ ನೀವು ತಿಳಿಸ್ಬೋದು, ನಾನು ಅದನ್ನು ತಿದ್ದುಕೊಳ್ಳೋ ಪ್ರಯತ್ನ ಖಂಡಿತವಾಗಿಯೂ ಮಾಡೇ ಮಾಡ್ತೀನಿ ಅಂತ ಮಾತನ್ನು ಹೇಳ್ತಾ ಬನ್ನಿ, ಮತ್ತೆ ತಡ, ಈ ನಮ್ಮ ಇಂದಿನ ಮೊದಲನೆಯ ಒಂದು ವಿಡಿಯೋವನ್ನು ಶುರು ಮಾಡೋಣ. ಆಯಿತು, ಈಗ ಚಾನಲ್ಗೆ ಹೆಸರಿಟ್ಟಿದ್ದಾಯಿತು, ಚಿನಕುರುಳಿ ಚಿಗರೆ ಅಂತ ನಾಮಕರಣ ಎಲ್ಲ ಮಾಡಿದ್ದಾಯಿತು. ಸ್ವೀಟ್ ಕಿಟ್ ಎಲ್ಲ ಕೊಡೋಕ್ಕಾಗಿಲ್ಲ, ನೆಕ್ಸ್ಟ್ ಯಾವಾಗ ಮುಂದೆ ಯಾವಾಗಾದರೂ ಕೊಟ್ಟರೆ ಆಯಿತು. ಹೀಗೆ ಯೋಚನೆ ಮಾಡ್ತಾಯಿದ್ದೆ, ಏನಂತ, ಹೌದು ಚಾನಲಿಗೆ ನೇಮ್ ಕೊಟ್ಟಿದ್ದಾಯಿತು, ಏನು ಮಾಡೋದು ಈ ಚಾನಲಲ್ಲಿ ಅಂತ ಕೂಡ ನಿರ್ಧಾರ ಮಾಡಿದ್ದಾಯಿತು. ಆದರೆ ಮೊದಲನೇದಾಗಿ ಯಾವ ವಿಚಾರದ ಬಗ್ಗೆ ತಿಳಿಸಲಿ ನಾನು, ಯಾವ ವಿಚಾರ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿದೆ, ಆಕರ್ಷಣೀಯವಾಗಿದೆ ಅಂತ ಯೋಚಿಸ್ತಾ ಇರಬೇಕಾದ್ರೆ ನನಗೆ ನನ್ನ ತಲೆಯಲ್ಲಿ ಹೊಳೆದಿದ್ದು ಈ ಮಧುಗಿರಿ ಕಣ್ರಿ. ಯಾಕೆ ಗೊತ್ತಾ, ಮಧುಗಿರಿ ಕೇಳೋದಕ್ಕೆ ತುಂಬ ಮಧುರವಾಗಿರ್ತಕ್ಕಂತಹ ಒಂದು ಹೆಸರು, ಹೆಸರಲ್ಲಿ ಇಷ್ಟೊಂದು ಮಧುರತೆಯನ್ನು ಹೊಂದಿರತಕ್ಕಂಥ ಈ ಊರು, ಈ ಊರಿನ ಬಗ್ಗೆ ನಾನು ಹುಡುಕಾಡಲಿಕ್ಕೆ, ಇದರ ಬಗ್ಗೆ ವಿಚಾರಗಳನ್ನು ಕಲೆ ಹಾಕಲಿಕ್ಕೆ ನಾನು ಶುರು ಮಾಡಿದಾಗ ನನಗನ್ಸಿದ್ದು ಒಂದೇ, ವಾಹ್, ಖಂಡಿತವಾಗಿಯೂ ತುಂಬ ಖುಷಿ ಆಯಿತು ಕಣ್ರಿ. ಯಾಕೆ ಗೊತ್ತಾ, ನಾನು ಮೊದಲನೆಯ ವಿಡಿಯೋವನ್ನೇ ತುಂಬ ಒಳ್ಳೆ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ, ಹೆಸರಲ್ಲೇ ಮಧುರತೆಯನ್ನು ನಮ್ಮ ಕರ್ಣಗಳಿಗೆ ಅಷ್ಟೊಂದು ಇಂಪನ್ನು ಕೊಡ್ತಕ್ಕಂಥ ಹೆಸರಿಟ್ಕೊಂಡಿದೆ ಈ ಊರು ಅಂತ ತುಂಬ ಖುಷಿಯಾಯಿತು. ಮತ್ತು ಈ ಒಂದು ವಿಚಾರದ ಬಗ್ಗೆ ನಾನು ಹೇಳಲಿಕ್ಕೆ ಮೊದಲನೇದಾಗಿ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂತಕ್ಕಂಥ ವಿಚಾರನೂ ಕೂಡ ತುಂಬ ಖುಷಿ ಕೊಡ್ತು. ಹಾಗಿದ್ದರೆ ಈ ಮಧುಗಿರಿಯ ಬಗ್ಗೆ ಏನು ಅಷ್ಟೊಂದು ವೈಶಿಷ್ಟ್ಯ ಇದೆ, ಈ ಲೆವೆಲ್ಗೆಲ್ಲ ಬಿಲ್ಡಪ್ ಕೊಡ್ತಾ ಇದ್ದೀರಲ್ಲ ಅಂತ ಕೇಳ್ತಾ ಇದ್ದೀರಾ? ನಾನು ಇವಾಗ ಹೇಳ್ತೀನಿ, ಕೇಳ್ತಾ ಇರಿ.
ಈ ಮಧುಗಿರಿ ಅನ್ನೋದು ಕರ್ನಾಟಕ ರಾಜ್ಯದ ಕಲ್ಪತರು ನಾಡು ಎಂದೇ ಪ್ರಖ್ಯಾತಿ ಹೊಂದಿರತಕ್ಕಂಥ ತುಮಕೂರಿನ ಒಂದು ತಾಲೂಕು. ತುಮಕೂರಿನ ಒಂದು ಪುಟ್ಟ ಪ್ರಪಂಚ ಅಂತ ಹೇಳಿದ್ರು ತಪ್ಪಾಗಲ್ಲ. ಹೌದು, ಪ್ರಪಂಚ ದೊಡ್ಡದಾಗಿರುತ್ತೆ, ನೀವು ಪುಟ್ಟ ಪ್ರಪಂಚ ಅಂತ ಹೇಳ್ತಾ ಇದ್ದೀರಲ್ಲ. ಅಂದರೆ ಈ ದೊಡ್ಡ ಪ್ರಪಂಚದಲ್ಲಿ ತುಂಬ ವೈಶಿಷ್ಟ್ಯಗಳನ್ನು ಹೊಂದಿರತಕ್ಕಂಥ ಚಿಕ್ಕದಾದ ಪುಟ್ಟದಾದ ಮುಗ್ಧವಾದ ಕ್ಯೂಟಿ ಪ್ರಪಂಚ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹಾಗಿದ್ರೆ ಮಧುಗಿರಿಯ ವೈಶಿಷ್ಟ್ಯ ಏನು ಅಂದರೆ, ಮಧುಗಿರಿಯಲ್ಲಿರ್ತಕ್ಕಂತಹ ಏಕಶಿಲಾ ಬೆಟ್ಟ. ಏಕಶಿಲಾ ಬೆಟ್ಟ ಅಂದರೆ ಒಂದೇ ಕಲ್ಲಿನಿಂದ ಆಗಿರ್ತಕ್ಕಂತಹ, ಒಂದೇ ಶಿಲೆಯಿಂದ ರೂಪುಗೊಂಡಿರ್ತಕ್ಕಂತಹ ಒಂದು ಏಕಶಿಲಾ ಬೆಟ್ಟ. ಇದು ನಮ್ಮ ಏಷ್ಯಾ ಖಂಡದಲ್ಲಿಯೇ ಎರಡನೆಯ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಅಂತ ಪ್ರಖ್ಯಾತಿಗೊಂಡಿದೆ. ಹಾಗಿದ್ರೆ ಮೊದಲನೇದು ಯಾವುದು? ಮೊದಲನೇದು ಕೂಡ ನಮ್ಮ ಕರ್ನಾಟಕದ್ದೇ ಕಣ್ರಿ, ಅದೇ ಸಾವನದುರ್ಗ ಏಕಶಿಲಾ ಬೆಟ್ಟ. ಅದು ಮೊದಲನೆಯ ಏಕಶಿಲಾ ಬೆಟ್ಟ. ಇದು ನಮ್ಮ ಮಧುಗಿರಿಯದ್ದು ಎರಡನೆಯ ಏಕಶಿಲಾ ಬೆಟ್ಟ. ಹಾಗಿದ್ರೆ ಮಧುಗಿರಿಗೆ ಮೊದಲನೇದಾಗಿ ಮಧುಗಿರಿ ಅಂತಲೇ ಹೆಸರಿತ್ತಾ ಅಥವಾ ಬೇರೆ ಏನಾದರೂ ಹೆಸರಿತ್ತಾ? ಹಾಗಿದ್ರೆ ಆ ಹೆಸರು ಏನು? ಮಧುಗಿರಿ ಅಂತ ಬರೋದಕ್ಕೆ ಕಾರಣ ಏನು? ಈ ಎಲ್ಲ ವಿಚಾರಗಳನ್ನು ಹೇಳಲಿಕ್ಕೆ ಹೊರಟ್ರೆ ಮಧುಗಿರಿಯ ಮೊದಲ ಹೆಸರು ಮಧುಗಿರಿ ಅಲ್ಲ, ಮಧುಗಿರಿಯ ಮೊದಲ ಹೆಸರು ಮದ್ದಗಿರಿ ಅಂತ. ಮದ್ದಗಿರಿ ಅಂತ ಏನಕ್ಕೆ ಕರೀತಾ ಇದ್ರು ಅಂದರೆ, ಈ ಮಧುಗಿರಿ ಬೆಟ್ಟ ದಕ್ಷಿಣ ಭಾಗದಿಂದ ನಾವು ವೀಕ್ಷಿಸಿದಾಗ, ಅಂದರೆ ಮಧುಗಿರಿಯ ದಕ್ಷಿಣ ಭಾಗದಿಂದ ನಾವು ವೀಕ್ಷಿಸಿದಾಗ ಅದು ಮದಿಸಿದ ಕರಿಯಂತೆ ಕಾಣಿಸ್ತಾ ಇತ್ತಂತೆ. ಅಂದರೆ ಸೋಲಿಸಿದ ಆನೆಯನ್ನು, ಅಂದರೆ ಪಳಗಿಸಿದ ಆನೆಯ ರೀತಿ ಕಾಣಿಸ್ತಾ ಇದ್ದಿದ್ದರಿಂದ ಮಧುಗಿರಿಗೆ ಮೊದಲು ಮದ್ದಗಿರಿ ಅಂತ ಹೆಸರಿತ್ತು. ಆದರೆ ಮಧುಗಿರಿ ಅಂತ ಏನಕ್ಕೆ ಹೆಸರು ಬಂತು ಅಂತ ಅಂದರೆ, 1926ನೇ ಇಸವಿಯಲ್ಲಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರವರು, ಜ್ಞಾನಪೀಠ ಪುರಸ್ಕೃತರಲ್ಲಿ ಆದಂತಹ ಮಾಸ್ತಿ ವೆಂಕಟೇಶ ಅಯ್ಯಂಗಾರವರು ಆಗಿನ ಉಪವಿಭಾಗಾಧಿಕಾರಿಗಳಾಗಿದ್ದರು ಮಧುಗಿರಿಗೆ. ಅವರು ಇದೇನಿದು ಅರ್ಥವಿಲ್ಲದಂಥ ಮದ್ದಗಿರಿ ಅಂತ ಹೆಸರಿಟ್ಕೊಂಡು ಅಷ್ಟು ಚಂದವಾಗಿರ್ತಕ್ಕಂಥ ಬೆಟ್ಟ ಇದೆ, ಅದರಲ್ಲಿ ತುಂಬ ಜೇನುಗಳಿದೆ, ಜೇನುಗೂಡುಗಳಿದೆ, ಎರಡನ್ನೂ ಅರ್ಥಪೂರ್ಣವಾಗಿ ಸೇರಿಸಿ ಇಟ್ಟರು. ಮಧು ಅಂದರೆ ಜೇನು, ಗಿರಿ ಅಂದರೆ ಬೆಟ್ಟ, ಮಧುಗಿರಿ ಅಂತ ಅಷ್ಟು ಮಧುರವಾಗಿರ್ತಕ್ಕಂಥ ಹೆಸರನ್ನು ಕೊಟ್ಟರು ನಮಗೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರವರು. ಹಾಗಿದ್ರೆ ಈ ಮಧುಗಿರಿಯ ಬೆಟ್ಟದ ಬಗ್ಗೆ ತಿಳ್ಕೊಳ್ಳೋಣ. ಹಾಗಿದ್ರೆ ನಾವೀಗ ಮಧುಗಿರಿಗೆ ಹೋಗ್ಬೇಕಪ್ಪ, ನೀವು ಈ ಲೆವೆಲ್ಲಿಗೆಲ್ಲ ಹೇಳ್ತಾ ಇದ್ದೀರಾ ಅಂದರೆ ನಮ್ಗೆ ಯಾಕೋ ತುಂಬ ನೋಡಬೇಕಂತ ಆಸೆ ಆಗ್ತಾ ಇದೆ, ನಾನು ನೋಡಲೇಬೇಕು ಮಧುಗಿರಿಯನ್ನು, ನಾನು ಹೆಂಗೆ ಹೋಗಲಿ ಮಧುಗಿರಿಗೆ ಅಂತ ಕೇಳೋರಿಗೆ ಈ ಒಂದು ಅಂದರೆ ಕೇಂದ್ರ ಭಾಗದಿಂದ, ಅಂದರೆ ಸೆಂಟರ್ ಪಾಯಿಂಟ್ ಅಂತ ಹೇಳ್ತೀವಲ್ಲ, ಬೆಂಗಳೂರಿನಿಂದ, ಅಂದರೆ ಬೆಂಗಳೂರಿನ ಮೆಜೆಸ್ಟಿಕ್ಕಿಂದ ನೀವು ಪಾವಗಡ KSRTC ಬಸ್ನ ಹತ್ತಿದ್ರೆ ಅದು ನೆಲಮಂಗಲ, ದಾಬಸ್ಪೇಟೆ, ಕೊರಟಗೆರೆಯ ಮಾರ್ಗವಾಗಿ ಮಧುಗಿರಿಯನ್ನು ಸೇರುತ್ತೆ. ಸುಮಾರು 2.5ರಿಂದ 3 ಗಂಟೆಯ ಪ್ರಯಾಣ.
ಯಾರ್ಯಾರು ಪ್ರಯಾಣವನ್ನು ಅಥವಾ ಟ್ರಾವೆಲಿಂಗನ್ನು ಅನುಭವಿಸೋಕ್ಕೆ ಇಷ್ಟಪಡ್ತೀರಾ, ಯಾರ್ಯಾರು ಇಷ್ಟಪಡ್ತೀರಾ ಟ್ರಾವೆಲಿಂಗ್ನ, ಖಂಡಿತವಾಗಿಯೂ ನಿಮಗೆ ತುಂಬ ಇಷ್ಟ ಆಗುತ್ತೆ ಈ ಒಂದು ಪ್ರಯಾಣ. ಇದು ಎಷ್ಟು ಕಿಲೋಮೀಟರ್ ದೂರದಲ್ಲಿದೆ ಬೆಂಗಳೂರಿನಿಂದ ಅಂತ ನೋಡೋದಾದರೆ 105 ಕಿಲೋಮೀಟರ್ ದೂರ ಇದೆ ಬೆಂಗಳೂರಿನಿಂದ. ಹಾಗಿದ್ರೆ ತುಮಕೂರಿನಿಂದ ನಾನು ಹೋಗಬೇಕು ಅನ್ನೋದಾದರೆ 43 ಕಿಲೋಮೀಟರ್ಗಳಷ್ಟೇ. ಆರಾಮಾಗಿ ಹೋಗ್ಬೋದು. ಅಯ್ಯೋ, ಈ ಬೆಂಗಳೂರು ಟ್ರಾಫಿಕ್ಕಿಂದ ಬೇಸತ್ತೋಗಿದ್ದೀನಿ, ಬರೀ ಬೈಕ್ ಸೌಂಡು, ಆ ವೆಹಿಕಲ್ ಸೌಂಡು, ವಾಹನಗಳ ಒಂದು ಶಬ್ದ, ಕಂಗಾಲಾಗ್ಬಿಟ್ಟಿದ್ದೀನಿ ಟ್ರಾಫಿಕಲ್ಲಿ ನಿಂತು ನಿಂತು ನನ್ನ ಕೈಲಿ ಆಗ್ತಾಯಿಲ್ಲ ಅಣ್ಣ, ನನ್ನ ಕೈಲಿ ಆಗ್ತಾಯಿಲ್ಲ. ಯಾವುದಾದ್ರೂ ಒಂದೊಳ್ಳೆ ಸ್ಥಳವನ್ನು ಹೇಳಿ, ನಾನು ಆ ಬೆಟ್ಟದ ಮೇಲೆ ನಿಂತುಕೊಂಡು ಸುತ್ತಮುತ್ತ ಪ್ರಕೃತಿಯ ವೈಭವವನ್ನು, ಒಂದು ಸೊಬಗನ್ನು ನಾನು ಅನುಭವಿಸಬೇಕು, ಅಲ್ಲಿನ ತಂಪಾದ ಗಾಳಿಯ ಜೊತೆ ನಾನು ಬೆರಿಬೇಕು, ಮಾತಾಡಬೇಕು ಅಂತಕ್ಕಂತಹ ಅಭಿಲಾಷೆ ಇರ್ತಕ್ಕಂಥವ್ರು ಖಂಡಿತವಾಗಿಯೂ ಒಂದು ಸರಿ ಹೋಗಿ ಬನ್ನಿ ಮಧುಗಿರಿಯ ಬೆಟ್ಟಕ್ಕೆ. ಹಾಗಿದ್ರೆ ಇಷ್ಟೊಂದು ಹೇಳ್ತಾ ಇದ್ದೀರಾ ನೀವು ಮಧುಗಿರಿಯ ಬಗ್ಗೆ, ಬೇಗ ಹೇಳಿ ಮಧುಗಿರಿಯ ಬೆಟ್ಟದ ಬಗ್ಗೆ ಏನೇನು ವೈಶಿಷ್ಟ್ಯಗಳಿದೆ. ಬನ್ನಿ, ಜಾಸ್ತಿ ಯಾಕೆ ಕಾಡಿಸೋದು, ಹೇಳೇ ಬಿಡೋಣ. ಮಧುಗಿರಿಯ ಬೆಟ್ಟದ ಎತ್ತರ ಸುಮಾರು 3930 ಅಡಿ ಎತ್ತರ. ಇದರ ಇತಿಹಾಸವನ್ನು ತಿಳ್ಕೊಳ್ಳೋದಾದರೆ 17ನೇ ಶತಮಾನದಲ್ಲಿ ವಿಜಯನಗರ ರಾಜವಂಶಸ್ಥರು ನಿರ್ಮಿಸಿದರು. ಮೊದಲನೆಯದಾಗಿ 17ನೇ ಶತಮಾನದಲ್ಲಿ ವಿಜಯನಗರ ರಾಜವಂಶಸ್ಥರು ಮಧುಗಿರಿಯ ಕೋಟೆಯನ್ನು ಸ್ಥಾಪಿಸ್ತಾರೆ. ಇದೇನಿದು ಕೋಟೆ ಏನಕ್ಕೆ ಬಂತು ಮೇಡಮ್ ಇಲ್ಲಿ? ನೀವು ಅವಾಗಿಂದ ಬೆಟ್ಟ ಬೆಟ್ಟ ಅಂತ ಮಾತ್ರ ಮಾತಾಡ್ತಿದ್ದೀರ, ಕೋಟೆ ಎಲ್ಲಿಂದ ಬಂತು ಅಂತ ಕೇಳೋದಾದರೆ, ಹೌದು ಕಣ್ರಿ, ಇದು ಈಗಿನ ಇತಿಹಾಸ ಅಲ್ಲ, ಬ್ರಿಟಿಷರ ಕಾಲದಿಂದಲೂ ಇರ್ತಕ್ಕಂಥ ಇತಿಹಾಸ ಇದು ಮಧುಗಿರಿಯ ಒಂದು ಬೆಟ್ಟ ಮತ್ತು ಕೋಟೆ. ಅದು ಏನಂತ ತಿಳ್ಕೊಳ್ಳೋಣ ಆಮೇಲೆ ಮುಂದೆ ಹೇಳ್ತಾ ಹೇಳ್ತಾ ಗೊತ್ತಾಗುತ್ತೆ. 17ನೇ ಶತಮಾನದಲ್ಲಿ ಮೊದಲನೇದಾಗಿ ವಿಜಯನಗರ ರಾಜವಂಶಸ್ಥರು ಸ್ಥಾಪಿಸ್ತಾರೆ. ಅದಾದ ಮೇಲೆ 18ನೇ ಶತಮಾನದಲ್ಲಿ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರು ಕೋಟೆನ ಭದ್ರಪಡಿಸ್ತಾರೆ. ಹಾಗಾದರೆ ಇದು ಮೈಸೂರು ರಾಜವಂಶಸ್ಥರು ಕೂಡ ಆಳ್ವಿಕೆ ನಡೆಸಿದ್ರು ಅಂತ ಹೇಳ್ಬೋದು. ಎಂತಹ ಒಂದು ಶ್ರೀಮಂತ ಇತಿಹಾಸ! ಖಂಡಿತವಾಗಿಯೂ ಒಂದಲ್ಲ ಒಂದು ಸರಿ ನೋಡಲೇಬೇಕು. ಈ ಟ್ರೆಕ್ಕಿಂಗ್ ಚಾರಣವನ್ನು ಇಷ್ಟಪಡ್ತಕ್ಕಂತಹ ಮಂದಿ ಮಧುಗಿರಿ ಬೆಟ್ಟನ ಮಿಸ್ ಮಾಡಿದ್ರಿ ಅಂದರೆ ತುಂಬ ತಪ್ಪಾಗುತ್ತೆ, ನೋಡಲೇಬೇಕಾಗತ್ತೆ. ಈ ಒಂದು ಮಧುಗಿರಿ ಬೆಟ್ಟದ ಕೋಟೆ ವಿಶಿಷ್ಟವಾದಂಥ ವಾಸ್ತುಶಿಲ್ಪಗಳನ್ನು ಹೊಂದಿದೆ. ಏನೇನು ಹೊಂದಿದೆ? ಗೇಟ್ವೇಗಳಿದೆ, ಗೋಡೆಗಳ ಸರಣಿಗಳಿದೆ, ಬುರುಜುಗಳಾಗಿರ್ಬೋದು, ಕಾವಲು ಗೋಪುರಗಳಾಗಿರ್ಬೋದು. ಇವೆಲ್ಲವೂ ಹಿಂದಿನ ಯುಗದ ಮಿಲಿಟರಿ ವಾಸ್ತುಶಿಲ್ಪಕ್ಕೆ ಒಂದು ಶ್ರೇಷ್ಠವಾದಂಥ ಉದಾಹರಣೆ ಅಂತಲೇ ಹೇಳ್ಬೋದು.
ಈ ಮಧುಗಿರಿ ಕೋಟೆಯು ಒಂದು ವಿಶಿಷ್ಟ ವೈಶಿಷ್ಟ್ಯ ಏನಂದರೆ, ಇದು ಪಾವಗಡದಿಂದ ಬಳ್ಳಾರಿವರೆಗೂ ಹಬ್ಬಿರ್ತಕ್ಕಂಥ ಪರ್ವತ ಶ್ರೇಣಿಗಳಲ್ಲಿ ಒಂದು ಪ್ರಮುಖವಾದಂತಹ ಒಂದು ಪರ್ವತ ಅಂತ ಹೇಳ್ಬೋದು. ಪಾವಗಡವು ಕೂಡ ತುಮಕೂರು ಜಿಲ್ಲೆಯ ಒಂದು ತಾಲೂಕು, ಬಳ್ಳಾರಿ ಬೇರೆ ಜಿಲ್ಲೆ. ಆ ಪಾವಗಡದಿಂದ ಬಳ್ಳಾರಿಯವರೆಗೂ ಎಷ್ಟು ಪರ್ವತ ಶ್ರೇಣಿಗಳು ಹಬ್ಬಿರಬಹುದು, ಅದರಲ್ಲಿ ಇದು ಕೂಡ ಒಂದಾಗಿದೆ. ಮಧುಗಿರಿಯ ಬೆಟ್ಟವೂ ಕೂಡ ಒಂದಾಗಿದೆ. ಹಾಗೆ ಮಧುಗಿರಿ ಕೋಟೆಯ ಬಗ್ಗೆ ಮಾತನಾಡೋದಾದರೆ, ಕೋಟೆಯು 7 ಕೇಂದ್ರೀಕೃತ ಗೋಡೆಗಳಿಂದ ಆವೃತವಾಗಿದೆ. ಪ್ರತಿ ಗೋಡೆಯು ಗೇಟ್ಗಳು ಮತ್ತು ಆವರಣಗಳ ಸರಣಿಯನ್ನು ಹೊಂದಿದೆ. ಅಂದರೆ ಕೋಟೆ 7 ಕೇಂದ್ರೀಕೃತ ಗೋಡೆಗಳಿಂದ ಆವೃತ ಆಗಿದೆ. ಆ 7 ಕೇಂದ್ರೀಕೃತ ಗೋಡೆಗಳು ಗೋಡೆಗಳಿಗೆ ಗೇಟ್ಗಳು ಮತ್ತು ಆವರಣಗಳು ಇದೆ. ಈ ಕೋಟೆಯ ಅತ್ಯಂತ ಆಸಕ್ತಿದಾಯಕ ವೈಶಿಷ್ಟ್ಯ ಏನು ಅಂತ ಕೇಳೋದಾದರೆ, ತುಂಬ ಇಂಟ್ರೆಸ್ಟಿಂಗಾಗಿ ಅನಿಸೋದು ಏನು ಗೊತ್ತಾ? ಅತ್ಯಂತ ಆಸಕ್ತಿದಾಯಕ ವೈಶಿಷ್ಟ್ಯ ಅಂದರೆ ಅದರ ಬೃಹತ್ ಪ್ರವೇಶ ದ್ವಾರ. ಪ್ರವೇಶ ದ್ವಾರ ಸುಮಾರು 25 ಅಡಿ ಎತ್ತರ ಮತ್ತು 17 ಅಡಿ ಅಗಲ ಇದೆ. ಈ ಪ್ರವೇಶ ದ್ವಾರನ ದಿಡ್ಡಿ ಬಾಗಿಲು ಅಥವಾ ಗೇಟ್ ಆಫ್ ಹೆಲ್ ಅಂತ ಕರಿತೀರಿ. ಅಯ್ಯಯ್ಯೋ, ಗೇಟ್ ಆಫ್ ಹೆಲ್ಲ ಏನು ಮೇಡಮ್ ನೀವು ಮೊದಲೇ ಅಂದರೆ ಆರಂಭದಲ್ಲೇ ನರಕ ತೋರಿಸ್ತೀರಾ ಅಂತ ಹೇಳ್ತಿದ್ದೀರಾ ಅಂತ ಆ ಥರ ಯೋಚನೆ ಮಾಡಬೇಡಿ. ಗೇಟ್ ಆಫ್ ಹೆಲ್ ನಮಗಳಿಗೆಲ್ಲ ಆಗಿನ ಕಾಲದಲ್ಲಿ ಇಟ್ಟಿರ್ತಕ್ಕಂಥ ಒಂದು ಹೆಸರು ಯಾಕೆ ಅಂತ ಮುಂದೆ ಗೊತ್ತಾಗುತ್ತೆ. ಈ ಪ್ರವೇಶ ದ್ವಾರ ರಹಸ್ಯ ತಪ್ಪಿಸಿಕೊಳ್ಳುವಿಕೆಯನ್ನು ಹೊಂದಿದೆ. ಅಂದರೆ ಸೀಕ್ರೆಟಾಗಿ ನಾವು ಎಸ್ಕೇಪ್ ಆಗ್ಬೋದು. ಆ ಕಾಲದಲ್ಲಿ ಆ ಅಪಾಯದ ಸಮಯದಲ್ಲಿ ಸೈನಿಕರು ತಪ್ಪಿಸ್ಕೊಳ್ತಾ ಇದ್ರಂತೆ. ಅಂತಹ ಒಂದು ಪ್ರವೇಶ ದ್ವಾರ ಇದು. ಅಂದರೆ ಇದನ್ನು ಗೇಟ್ ಆಫ್ ಹೆಲ್ ಅಂತ ಯಾಕೆ ಕರೆದ್ರು ಅಂದರೆ, ವಿರೋಧಿಗಳಿಗೆ ಅದು ಗೇಟ್ ಆಫ್ ಹೆಲ್ ಆಗಿರ್ಬೋದು, ನಮಗಳಿಗಲ್ಲ. ಹಾಗೆಯೇ ಪ್ರವೇಶ ದ್ವಾರ ಆದ ನಂತರ ಇಲ್ಲಿ ಕೋಣೆಗಳ ಸರಣಿಗಳು, ಮದ್ದುಗುಂಡುಗಳು, ಶಸ್ತ್ರಾಸ್ತ್ರಗಳು, ಆಹಾರ ಸರಬರಾಜಿನ ಸಂಗ್ರಹಿಸಲು ತುಂಬ ವ್ಯವಸ್ಥೆ ಇದೆ. ಇಲ್ಲಿ ಒಂದು ರೀತಿ ವಸತಿನೇ ಇದೆ. ಅಂದರೆ ನೋಡಿದ್ರೆ ಗೊತ್ತಾಗುತ್ತೆ ಇದು ತುಂಬ ಜನ ರಾಜರುಗಳು ಆಳ್ವಿಕೆ ಮಾಡಿರ್ತಕ್ಕಂಥ ಒಂದು ಕೋಟೆ ಇದು ಅಂತ. ಹಾಗೆಯೇ ಈ ಕೋಟೆಯಲ್ಲಿ ಹಲವಾರು ನೀರಿನ ತೊಟ್ಟಿಗಳು ಇದೆ. ಆ ನೀರಿನ ತೊಟ್ಟಿಗಳು ಹೆಸರಿಸೋದಾದರೆ ಭೀಮನ ದೊಣೆ, ನವಿಲು ದೊಣೆ ಅಂತ ಹೇಳ್ತೀವಿ. ಮತ್ತು ಬೆಟ್ಟದ ತಳದಲ್ಲಿ 4 ಗುಹೆಗಳಿದೆ. ಮತ್ತು ಈ ಬೆಟ್ಟ, ಈ ಕೋಟೆ ಯಾವ ಒಂದು ದೇವರಿಗೆ ಸಮರ್ಪಿತವಾಗಿದೆ ಅಂದರೆ, ಯಾವ ಒಂದು ದೇವರನ್ನು ಆರಾಧಿಸ್ತಾ ಇದ್ರು ಅಂದರೆ, ಗೋಪಾಲಕೃಷ್ಣ ದೇವರಿಗೆ ಒಂದು ಸಮರ್ಪಿತವಾಗಿರ್ತಕ್ಕಂಥ ಒಂದು ದೇವಸ್ಥಾನವೂ ಕೂಡ ಇದೆ ಈ ಕೋಟೆಯಲ್ಲಿ, ಮಧುಗಿರಿಯ ಬೆಟ್ಟದಲ್ಲಿ. ಅಂದರೆ ಅದು ಪಾಳು ಬಿದ್ದಿದೆ. ತುಂಬ ತುಂಬ ಆಕ್ರಮಣಗಳ ನಂತರ ಕೋಟೆಯ ಒಂದು ಚಂದ, ಕೋಟೆಯ ಒಂದು ಸೊಗಸು, ಸೊಬಗು ಎಲ್ಲ ಕೂಡ ಅವನತಿಯಾಗಿದೆ, ನಾಶ ಆಗಿದೆ. ನಾಶ ಆಗಿರ್ತಕ್ಕಂಥ ಈ ಹಾಳು ಹಂಪಿ ಅಂತ ಹೆಂಗೆ ಹಂಪಿಯಲ್ಲಿ ಕರಿತೀವಿ, ಅದೇ ರೀತಿ ಈ ಮಧುಗಿರಿ ಕೋಟೆಯಲ್ಲೂ ಅಲ್ಲಲ್ಲೂ ಒಂದಷ್ಟು ಅವಶೇಷಗಳನ್ನು ನಾವು ಕಾಣ್ಬೋದಾಗಿದೆ. ಈಗ ಗೋಪಾಲಕೃಷ್ಣ ದೇವಾಲಯ ಪಾಳು ಬಿದ್ದ ಸ್ಥಿತಿಯಲ್ಲಿದೆ, ನವಿಲು ದೊಣೆ ಆಗಿರ್ಬೋದು, ಮತ್ತು ಭೀಮನ ದೊಣೆ ಆಗಿರ್ಬೋದು, ಅಲ್ಲಿ ನೀರುಗಳನ್ನು ಹಿಡ್ದಿಡೋಕೆ ಯೂಸ್ ಮಾಡ್ತಾಯಿದ್ರು, ಉಪಯೋಗಿಸ್ತಾ ಇದ್ದರು. ತದನಂತರ ನಾವು ನೋಡೋದಾದರೆ ಸುಂದರವಾದ ಕೆತ್ತನೆಗಳು ಮತ್ತು ಹೊಯ್ಸಳ ವಾಸ್ತುಶಿಲ್ಪಕ್ಕೆ ಉತ್ತಮ ಉದಾಹರಣೆಯಾಗಿದೆ ಈ ಕೋಟೆ. ಮತ್ತು ಈ ಚಾರಣ ಎಷ್ಟು ಹೊತ್ತು ಹಿಡಿಯುತ್ತೆ, ಈ ಚಾರಣ ಎಷ್ಟು ಹೊತ್ತು ನಾವು ಹತ್ಬೋದು, ಎಷ್ಟು ಹೊತ್ತು ನಾವು ಎಂಜಾಯ್ ಮಾಡ್ಬೋದು ಈ ಕೋಟೆಯನ್ನು ಹತ್ತುತ್ತಾ ಅಂತ ಕೇಳೋದಾದರೆ 2ರಿಂದ 3 ಗಂಟೆಯ ಚಾರಣ, ಸುಮಾರು 3.5 ಕಿಲೋಮೀಟರ್ ಕೋಟೆಯ ಹಾದಿ ಇದೆ. ಹಾಗೆಯೇ ಒಂದು ಕಡೆ ಅಥವಾ ಒಂದೆರಡು ಕಡೆ ತುಂಬ ಅಪಾಯಕಾರಿಯಾದಂತಹ ಸ್ಥಳಗಳಿದೆ. ಅಲ್ಲಿ ಹತ್ತಲಿಕ್ಕೆ ತುಂಬ ಕಷ್ಟ ಅನ್ನಿಸ್ಬೋದು. ಅಲ್ಲಿ ಸ್ವಲ್ಪ ಹುಷಾರಾಗಿ ಹತ್ತಿ ಜಾಗೃತವಾಗಿದ್ದರೆ ತದನಂತರ ನೀವು ಬೆಟ್ಟದ ತುದಿಗೆ ಹೋಗ್ಬಿಟ್ಟು ಸುತ್ತಮುತ್ತಲಿನ ಪ್ರಕೃತಿಯನ್ನು, ಹಚ್ಚ ಹಸಿರಿನ ಪ್ರಕೃತಿಯನ್ನು ನೋಡಿ ಅಲ್ಲಿನ ಒಂದು ಸೊಬಗನ್ನು ಅನುಭವಿಸ್ಬೋದು ಅಂತಕ್ಕಂಥ ಒಂದು ಮಾತನ್ನು ಹೇಳಬಲ್ಲೆ. ತದನಂತರ ಇದು ವಿಜಯನಗರ ಅರಸರ ಕಾಲದವರು ಕಟ್ಟಿಸಿದ್ದು ಕೋಟೆನ ಅಂತ ಹೇಳಿದೆ. ಆದರೆ ಸ್ಥಳೀಯರು ಯಾರು? ಸ್ಥಳೀಯರು ಯಾರು ಅಂದರೆ ಆಗಿನ ಪಾಳೆಗಾರರಾಗಿದ್ದಕ್ಕಂಥ ರಾಜ ಹಿರೇಗೌಡ ಅಂತಕ್ಕಂಥವ್ರು ಮಧುಗಿರಿ ಕೋಟೆನ ಕಟ್ಟಿಸಿದ್ರು. ಇಷ್ಟೆಲ್ಲ ಒಂದು ಕಷ್ಟಪಟ್ಟು ಕಷ್ಟಪಟ್ಟು ಅನ್ನೋದಕ್ಕಿಂತ ಇಷ್ಟಪಟ್ಟು ನೀವು ಚಾರಣವನ್ನು ಮಾಡೋರಾಗಿದ್ದರೆ ಖಂಡಿತವಾಗಿಯೂ ಒಂದು ಸರಿ ಮಧುಗಿರಿ ಬೆಟ್ಟಕ್ಕೆ ಭೇಟಿ ಕೊಡಿ. ಚಾರಣ ಅಷ್ಟೆಲ್ಲ ಕಷ್ಟಪಟ್ಟು ಹತ್ತಿದ್ದಾದ ಮೇಲೆ ಏನೂ ಸಿಕ್ಕಿಲ್ಲ ಅಂತ ನಿಮಗೆ ಖಂಡಿತ ಅನಿಸಲ್ಲ. ಬೆಟ್ಟದ ತುದಿಗೆ ಹೋಗ್ಬಿಟ್ಟು 360 ಡಿಗ್ರಿಲಿ 360 ಡಿಗ್ರಿಲಿ ನೀವು ಸುತ್ತ ನೋಡಿದ್ರೆ ಸ್ವರ್ಗ ಸ್ವರ್ಗ ಕಾಣುತ್ತೆ ನಿಮಗೆ. ಅಂದರೆ ಹುಷಾರಾಗಿ ಹತ್ತಿಲ್ಲ ಅಂದರೆ ಸ್ವರ್ಗ ಕಾಣುತ್ತೆ, ಆ ಸ್ವರ್ಗ ಬೇರೆ. ಹುಷಾರಾಗಿ ಹತ್ತಿ ಈ ವಿಡಿಯೋ ಮಾಡೋದಾಗಿರ್ಬೋದು ಅಥವಾ ಫೋಟೋಸ್ ತಕ್ಕೊಳ್ಳೋದಾಗಿರ್ಬೋದು, ಇದೆಲ್ಲ ಶೋಕಿಗಳು ತುದಿವರೆಗೂ ಹೋಗೋವರೆಗೂ ಬೇಡ. ತುದೀಲಿ ಬೇಕಾದರೆ ತಕ್ಕೊಳ್ಳಿ, ಆದರೆ ಹತ್ತೋಬೇಕಾದ್ರೆ ಮಾತ್ರ ಖಂಡಿತವಾಗ್ಲೂ ತುಂಬ ಹುಷಾರಾಗಿ ಹತ್ತಿ ಜಾಗೃತೆಯಿಂದ ಇರಿ. ಅಲ್ಲಿ ಒಂದು ಅದೇ ಒಂದು ಈಗ ವಿಷಾದನೀಯ ಅಂತ ಹೇಳ್ಬೋದು. ಅಷ್ಟು ಒಂದು ಪ್ರಖ್ಯಾತಿಯಾಗಿರ್ತಕ್ಕಂಥ ಒಂದು ಸ್ಥಳ ಅದು ಮಧುಗಿರಿ ಬೆಟ್ಟ. ಆದರೆ ಅಲ್ಲಿ ಒಂದು ಕಡೆ ಮಾತ್ರ ಒಂದೆರಡು ಕಡೆ ಹತ್ತೋದಕ್ಕೆ ಯಾವುದೂ ಒಂದು ಸಪೋರ್ಟ್ ಇಲ್ಲ. ಅಲ್ಲಿ ಮಿಸ್ ಆದರು ಅಂದರೆ ಹೋದರು ಅಂತಲೇ ಅರ್ಥ. ಆ ಥರ ಇದೆ. ಅಂದರೆ ಹೆದರಿಸ್ತಾ ಇಲ್ಲ, ಹತ್ತೋದಕ್ಕೆ ಆ ಲೆವೆಲಿಗೆ ಕಷ್ಟ ಅಂತ ಅಲ್ಲ. ಅಲ್ಲಿ ಹಿಡ್ಕೊಂಡು ಹತ್ತೋದಕ್ಕೆ ಸ್ವಲ್ಪ ಏನೂ ಇಲ್ಲ, ಹುಷಾರಾಗಿ ಹತ್ತಬೇಕು.
ಅದು ಬಿಟ್ಟರೆ ಇನ್ನೇನಿಲ್ಲ, ತುಂಬ ಚೆನ್ನಾಗಿದೆ. ತುತ್ತ ತುದಿಗೆ ಹೋಗ್ಬಿಟ್ಟು ತುಂಬ ಎಂಜಾಯ್ ಮಾಡ್ತೀರಾ ನೀವು, ಇಲ್ಲ ಬೇಜಾರ ಮಾಡ್ಕೊಂಡಂತೂ ಬರೋಕ್ಕೆ ಸಾಧ್ಯನೇ ಇಲ್ಲ ಬಿಡಿ, ಆ ಥರ ಇದೆ ಅದು ಒಂದು ಸ್ಥಳ. ಹಾಗಾಗಿ ಈ ಚಾರಣಕ್ಕೆ ಒಂದು ಉಪಯುಕ್ತವಾಗಿರ್ತಕ್ಕಂಥ ಸಮಯ ಅಂದರೆ ಬೆಳಗಿನ ಸಮಯ. ಬೆಳಗ್ಗೆನೇ ಹತ್ತೋದಕ್ಕೆ ಶುರು ಮಾಡಿಕೊಂಡ್ರೆ ನೀವು 10 ಗಂಟೆ, 10 ಗಂಟೆ, 11 ಗಂಟೆ ಅಂದರೆ ಮಧ್ಯಾಹ್ನ ಆಗೋಷ್ಟರಲ್ಲಿ ನೀವು ಇಳಿದು ಬಿಡ್ಬೋದು. ಯಾಕಂದರೆ ಇಲ್ಲಾಂದರೆ ಮಧ್ಯಾಹ್ನದಲ್ಲಿ ಹತ್ತುತ್ತೀನಿ ನಾನು ಅಂತ ಹೋದರೆ ತುಂಬ ಕಷ್ಟ ಆಗುತ್ತೆ, ಕಾಲಲ್ಲೆಲ್ಲ ಬೆವರು ಬರ್ತಾ ಇರುತ್ತೆ. ಅದರಲ್ಲಿ ನಾನು ಅದು ಬೇರೆ ಹೇಳಿದೆ, ಅಲ್ಲೊಂದು ಅಪಾಯದ ಸ್ಥಳ ಇದೆ, ಅಲ್ಲಿ ಹುಷಾರಾಗಿ ಹತ್ಬೇಕು, ಅಲ್ಲಿ ಹತ್ತೋಕ್ಕೆ ಜಾರಿದ್ರೆ ಕಷ್ಟ ಇರುತ್ತೆ. ಅಲ್ಲಿ ಮಾತ್ರ ಈ ವಿಡಿಯೋ ಮಾಡೋದಾಗಿರ್ಬೋದು, ಬೇರೆ ಬೇರೆ ಫೋಟೋ ಶೋಕಿಗಳು ಬೇಡ, ಬೇರೆ ಕಡೆ ಎಲ್ಲಾದರೂ ಮಾಡ್ಕೊಳ್ಳಿ. ಆಯಿತು. ಇಂತಹ ಒಂದು ಮಧುಗಿರಿಯ ಬೆಟ್ಟದ ಒಂದು ಇತಿಹಾಸವನ್ನು, ಐತಿಹ್ಯವನ್ನು ತಿಳ್ಕೊಂಡ್ರಿ. ಹಾಗಿದ್ರೆ ಮಧುಗಿರಿಯ ಬೇರೆ ವಿಚಾರಗಳನ್ನು ಹೇಳೋದಕ್ಕೂ ಮುಂಚೆ ಮಧುಗಿರಿಯಲ್ಲಿ
ಮಧುಗಿರಿ ಕೋಟೆಯನ್ನು ಯಾರ್ಯಾರು ಆಳ್ವಿಕೆ ಮಾಡಿದ್ದಾರೆ ಅಂತ ನೋಡೋದಾದರೆ ಪಾಳೆಗಾರರು, ಪರ್ಷಿಯನ್ ನವಾಬರು, ಮರಾಠರು, ಬ್ರಿಟಿಷರು ಇವರೆಲ್ಲರೂ ಕೂಡ ಆಳ್ವಿಕೆಯನ್ನು ನಡೆಸಿದ್ದಾರೆ ಮಧುಗಿರಿ ಕೋಟೆಯನ್ನು. ಹಾಗಿದ್ರೆ ಮಧುಗಿರಿಯ ಬೇರೆ ವೈಶಿಷ್ಟ್ಯತೆಗಳು ಏನು ಅಂದರೆ, ಈ ಮಧುಗಿರಿಯ ಗ್ರಾಮ ದೇವತೆ ದಂಡಿನ ಮಾರಮ್ಮ. ನೀವು ಮಧುಗಿರಿಗೆ ಬಂದ ತಕ್ಷಣ ನಿಮಗೆ ಒಂದು ಬೋರ್ಡ್ ಕಾಣುತ್ತೆ, ಏಕಶಿಲಾ ನಗರಿ ಮಧುಗಿರಿಗೆ ಸ್ವಾಗತ ಅಂತ. ತದನಂತರ ನಿಮಗೆ ಮೊದಲನೆಯದಾಗಿ ಸಿಗೋದೇ ಗ್ರಾಮ ದೇವತೆ ದಂಡಿನ ಮಾರಮ್ಮ ದೇವಸ್ಥಾನ. ಆಕೆಯ ಒಂದು ಆಶೀರ್ವಾದದಿಂದ ಮಧುಗಿರಿಯನ್ನು ತುಂಬ ಸುಭಿಕ್ಷವಾಗಿ ಇರಿಸಿದ್ದಾಳೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಹಾಗೆ ಮಧುಗಿರಿಯು ಏನಕ್ಕೆ ಹೆಸರುವಾಸಿ ಅಂತ ಹೇಳೋದಾದರೆ, ದಾಳಿಂಬೆ ಮತ್ತು ಸೀತಾಫಲ ಒಂದು ಹಣ್ಣುಗಳಿಗೆ ಮಧುಗಿರಿ. ಹಾಗೆಯೇ ಮಧುಗಿರಿಯಲ್ಲಿ ವೆಂಕಟರಮಣ ಮತ್ತು ಮಲ್ಲೇಶ್ವರ ಸ್ವಾಮಿ ದೇವಾಲಯಗಳು ಕೂಡ ತುಂಬ ಪ್ರಸಿದ್ಧಿ ಹೊಂದಿದ್ದಾವೆ. ಅದು ಕೂಡ ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಿರ್ತಕ್ಕಂಥ ದೇವಾಲಯಗಳು ಚೋಳರ ಕಾಲದಲ್ಲಿಯೇ. ಹೀಗೆ ನೋಡ್ತಾ ಹೋದರೆ ಮಧುಗಿರಿಗೆ ತುಂಬ ಶ್ರೀಮಂತ ಇತಿಹಾಸ ಇದೆ, ತುಂಬ ವಿಚಾರಗಳಿದೆ ತಿಳ್ಕೊಳ್ಳೋದಕ್ಕೆ. ಆದರೆ ನಮ್ಮ ಒಂದು ಮುಖ್ಯವಾದಂಥ ಉದ್ದೇಶ ಇದ್ದಿದ್ದು ಮಧುಗಿರಿಯ ಬೆಟ್ಟದ ಬಗ್ಗೆ ತಿಳಿಸ್ಬೇಕು, ಬೆಟ್ಟದ ವೈಶಿಷ್ಟ್ಯವನ್ನು ತಿಳಿಸ್ಬೇಕು ಅಂತಕ್ಕಂಥ ಒಂದು ಮುಖ್ಯ ಉದ್ದೇಶ ಇದ್ದಿತ್ತು. ಹಾಗಾಗಿ ಮಧುಗಿರಿಯ ಬೆಟ್ಟದ ಬಗ್ಗೆ ಆದಷ್ಟು ಹೇಳಿದ್ದೇನೆ. ಇನ್ನೂ ಬೇಕು ಅಂದರೆ ಖಂಡಿತವಾಗಿಯೂ ಇನ್ನಷ್ಟು ವಿಚಾರಗಳನ್ನು ಕಲೆ ಹಾಕಿ ಹೇಳೋದಕ್ಕೂ ಕೂಡ ನಾನು ಸಿದ್ಧ ಇದ್ದೇನೆ. ಹಾಗಾಗಿ ಇನ್ನೂ ಬೇಕು ಅಂದರೆ ದಯವಿಟ್ಟು ತಿಳಿಸಿ, ನಾನು ತಿಳಿಸೋ ಪ್ರಯತ್ನವನ್ನು ಮಾಡ್ತೇನೆ.
ಇಷ್ಟೊತ್ತು ತುಂಬ ತಾಳ್ಮೆಯಿಂದ, ತುಂಬ ಆಸಕ್ತಿದಾಯಕವಾಗಿ ನನ್ನ ಒಂದು ಮೊದಲನೆಯ ಪ್ರಯತ್ನಕ್ಕೇ ಈ ರೀತಿ ಬೆಂಬಲವನ್ನು ಕೊಟ್ಟು ಇಷ್ಟೊತ್ತು ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಏನಾದರೂ ತಪ್ಪುಗಳಿದ್ದರೆ ದಯಮಾಡಿ ಕ್ಷಮಿಸಿ. ಬರೀ ಕ್ಷಮಿಸೋದಷ್ಟೇ ಅಲ್ಲ, ಏನು ತಪ್ಪಿದೆ ಹೇಳಿ, ಅಥವಾ ಇನ್ನೊಂದಷ್ಟು ವಿಚಾರಗಳನ್ನು ನಾನು ಮಧುಗಿರಿಯ ಬಗ್ಗೆ ತಿಳಿಸ್ಬೇಕಾ, ಹಾಗೇನಾದರೂ ಇದ್ದರೆ ಹೇಳಿ, ತಿಳಿಸೋಣ. ಮಧುಗಿರಿ ಬೆಟ್ಟವನ್ನು ಹೊರತುಪಡಿಸಿ ಬೇರೆ ಬೇರೆ ವಿಚಾರಗಳು ಕೂಡ ಇದೆ, ಬೇಕಿದ್ದಲ್ಲಿ ಹೇಳಿ, ನಾನು ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಪ್ರಯತ್ನ ಮಾಡ್ತೀನಿ ಅನ್ನೋದಕ್ಕಿಂತ ನೀವು ಒಂದು ಮಾತು ತಿಳಿಸಿ ನನಗೆ, ನಾನು ಹೇಳೇ ಹೇಳ್ತೀನಿ. ಕೊನೆಯದಾಗಿ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಿಮ್ಮೆಲ್ಲರ ಬೆಂಬಲ ಮತ್ತು ಪ್ರೋತ್ಸಾಹ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.